ಪ್ರತಿ ತಿಂಗಳು ಏಕಾದಶಿ ಅನ್ನೋದು ಬರುತ್ತೆ. ಈಗ ಶಿವರಾತ್ರಿ ದಿನ ಉಪವಾಸ ಮಾಡೋದ್ರಿಂದ ಅದು ನಮಗೆ ಶಿವ ಯಾವ ರೀತಿ ನಮಗೆ ಅನುಗ್ರಹ ಮಾಡ್ತಾನೆ ಅಥವಾ ಶಿವನಿಂದ ನಮಗೆ ಯಾವ ರೀತಿ ಒಂದು ಶಕ್ತಿ ಬರುತ್ತೆ ಉಪವಾಸ ಮಾಡೋದ್ರಿಂದ?
ಉಪವಸತಿ ಇತಿ ಉಪವಾಸ ಅಂತೇಳಿ ಹೇಳ್ತಾರೆ. ನೀವು ಯಾವುದೇ ಪೂಜೆಯನ್ನು ಮಾಡಿ, ಯಾವುದೇ ವ್ರತಗಳನ್ನು ಮಾಡಿ, ಅದಕ್ಕೆ ಆಹಾರ ನಿಯಮವನ್ನು ಹೇಳಿದ್ದಾರೆ. ಆಹಾರ ನಿಯಮ ಹೇಗೆ ಆಹಾರವನ್ನು ಸ್ವೀಕರಿಸಬೇಕು, ಯಾವ ಸಮಯದಲ್ಲಿ ಸ್ವೀಕರಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಸ್ವೀಕರಿಸಬೇಕು, ಯಾವ ಸಮಯದಲ್ಲಿ ಸ್ವೀಕರಿಸದೇ ಇರಬೇಕು, ಇದನ್ನೆಲ್ಲವೂ ಕೂಡ ಹೇಳಿದ್ದಾರೆ. ಅದಕ್ಕೆ ಉಪವಾಸ ಅಂದರೆ ಕೇವಲ ನಾವು ಊಟ ಮಾಡದೇ ಇರತಕ್ಕಂಥದ್ದೇ ಉಪವಾಸ ಅಂತ ಹೇಳಿ ಅರ್ಥ ಅಲ್ಲ. ಉಪವಸತಿ ಅಂದರೆ ದೇವರ ಸಮೀಪದಲ್ಲಿ ನಾವು ಕುಳಿತುಕೊಂಡಿರ್ತಕ್ಕಂಥದ್ದು ಅಂತ. ಅಂದರೆ ದೇವರ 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 ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲೇ ಬೆಳಗಿಂದ ರಾತ್ರಿವರೆಗೆ ಕುಳಿತುಕೊಂಡ್ರೆ ಅದು ಉಪವಾಸ ಆಗುವುದಿಲ್ಲ. ನಮ್ಮ ಪಂಚೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಲ್ಲವೂ ಕೂಡ ಭಗವಂತನಿಗೆ ನಾವು ಸಮರ್ಪಣೆಯನ್ನು ಮಾಡಿ ಅದಕ್ಕೆ ಯಾವುದೇ ಆಹಾರವನ್ನು ಕೊಡದೆ, ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ ಕಣ್ಣಿನಿಂದ ಕೇವಲ ನಾವು ಭಗವಂತನನ್ನು ನೋಡಬೇಕು, ಭಗವಂತನ ವಿಗ್ರಹವನ್ನು, ಪರಮಾನಂದ ವಿಗ್ರಹವನ್ನು ನಾವು ದರ್ಶನವನ್ನು ಮಾಡಬೇಕು. ಕಿವಿಗೆ ಉಪವಾಸ, ಕಿವಿಗೆ ಉಪವಾಸ ಅಂದರೆ ಏನು? ಬೇರೆ ಏನು ಕೇಳಬಾರ್ದೇ ಇರತಕ್ಕಂಥದ್ದು ಕೇಳತಕ್ಕಂಥದ್ದು, ಯಾವುದು ಅಸಂಬದ್ಧವಾದಂತಹ ಮಾತುಗಳನ್ನು ಕೇಳತಕ್ಕ ಇಂತಹದ್ದೆಲ್ಲ ಮಾಡಬಾರ್ದು. ಕಿವಿಗೆ ಭಗವಂತನ ಆ ಪುಣ್ಯ ಶ್ರವಣ ಭಜನೆ ಇರ್ಬೋದು, ಕೀರ್ತನೆ ಇರ್ಬೋದು, ಸ್ತೋತ್ರಗಳಿರ್ಬೋದು, ಇಂತಹದ್ದನ್ನು ಕೇಳಿಕೊಂಡೇ ಆ ದಿವಸವನ್ನು ನಾವು ಕಳೀತಕ್ಕಂಥದ್ದಿದೆಯಲ್ಲ, ಅದು ಕಿವಿಗೆ ಉಪವಾಸ. ಇನ್ನು ನಾಲಿಗೆ, ಜಿಹ್ವೇಂದ್ರಿಯ ಅಂತ ಹೇಳಿ ಹೇಳ್ತಾರೆ. ನೀವು ಎಷ್ಟೇ ತೃಪ್ತಿಪಡಿಸಿದರೂ ಕೂಡ ನಾಲಿಗೆಗೆ ತೃಪ್ತಿ ಆಗುವುದಿಲ್ಲ. ಆದ್ದರಿಂದ ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ ಅಂತ ಹೇಳಿ ದಾಸರೇ ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಆ ದಿವಸ ಅನಾವಶ್ಯಕವಾದಂತಹ ವ್ಯರ್ಥ ಕಲಾಪ ಅಥವಾ ವ್ಯರ್ಥಾಲಾಪ ಅಂತ ಹೇಳ್ತಾರಲ್ಲ, ಅಂತಹ ಅನಾವಶ್ಯಕ ಮಾತುಗಳನ್ನು ಆಡದೆ ನಾವು ಭಗವಂತನ ಸ್ತೋತ್ರವನ್ನು ಪಠಿಸಬೇಕು, ಭಗವಂತನ ಮಂತ್ರವನ್ನು ಪಠಿಸಬೇಕು, ಭಗವಂತನ ಭಜನೆಯ ಸ್ತೋತ್ರ, ಗಾಯನ ಇವುಗಳನ್ನು ಮಾಡಿ ಆ ಮೂಲಕ ಆ ಜಿಹ್ವೇಂದ್ರಿಯಕ್ಕೆ ನಾವು ಕೆಲಸವನ್ನು ಕೊಡುವ ಮೂಲಕ ಅದು ಉಪವಾಸ ಆಚರಣೆಯನ್ನು ಮಾಡಬೇಕು. ಇನ್ನು ಮನಸ್ಸು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲ ಇಂದ್ರ ಕ ಜ್ಞಾನೇಂದ್ರಿಯಗಳಲ್ಲಿ ಮನಸ್ಸು ಬುದ್ಧಿ ಹಿಡಿತದಲ್ಲಿದ್ದರೆ, ನೀವು ಏನು ಹಿಡಿತದಲ್ಲಿ ಇಲ್ಲದೇ ಇದ್ದರೆ ಏನೂ ಸಾಧನೆಯನ್ನು ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ಆ ಮನಸ್ಸು ಬುದ್ಧಿಯನ್ನು ನಿಯಂತ್ರಣವನ್ನು ಮಾಡಿ ನಾವು ಶಿವರಾತ್ರಿಯ ದಿವಸ ಆ ಶಿವನಲ್ಲಿಯೇ ನಮ್ಮ ಮನಸ್ಸನ್ನು ಇಡಬೇಕು. ಬುದ್ಧಿಯಿಂದ ಶಿವನನ್ನು, ಶಿವನ ಮಹಿಮೆಯನ್ನು ಧ್ಯಾನವನ್ನು ಮಾಡಬೇಕು. ಇದೆಲ್ಲ ಉಪವಾಸ ಅಂತ ಹೇಳಿ ಹೇಳ್ತಾರೆ. ಇದೆಲ್ಲ ನಮಗೆ ಸಿದ್ಧಿ ಹಾಕಬೇಕಾದ್ರೆ ಹೊಟ್ಟೆ ತುಂಬ ತಿನ್ಕೊಂಡ್ರೆ ನೀವು ಕಾನ್ಸಂಟ್ರೇಷನ್ನು, ಏಕಾಗ್ರತೆ ಅನ್ನತಕ್ಕಂಥ ಬರುವುದಿಲ್ಲ, ನಿದ್ರೆ ಬರುತ್ತೆ ಅಷ್ಟೇ. ಆದ್ದರಿಂದ ನೀವು ನಿರಾಹಾರವಾಗಿ, ಅಂದರೆ ನಿಟ್ಟುಪವಾಸ ಅಂತೇಳಿ ಹೇಳ್ತಾರೆ. ಏಕಾದಶಿಯಲ್ಲೂ ಕೂಡ ಅದನ್ನೇ ಮಾಡ್ತಾರೆ. ಏಕಾದಶಿ ದಿವಸ ಮಾಡ್ತಕ್ಕ ಉಪವಾಸಕ್ಕೂ ಅದೇ ಉದ್ದೇಶ. ಅಂದರೆ ನೀವು ದೇವರ ಸಾನ್ನಿಧ್ಯದಲ್ಲಿ ಇರಬೇಕು, ದೇವರ ಸಾಕ್ಷಾತ್ಕಾರ ಆಗಬೇಕು, ಏನೋ ದೈವಿಕವಾದ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಆಹಾರ ನಿಯಮ ಪಾಲನೆಯನ್ನು ಮಾಡಲೇಬೇಕು. ಆಹಾರ ಶುದ್ಧಿ ಸತ್ವ ಶುದ್ಧಿ ಅಂತೇಳಿ ಹೇಳ್ತಾರೆ. ಆದ್ದರಿಂದ ಈ ಸತ್ವಶುದ್ಧಿ, ಆಹಾರ ಶುದ್ಧಿ ಇಲ್ಲದೇ ಇದ್ದರೆ ನೀವು ಆಧ್ಯಾತ್ಮಿಕವಾದಂತಹ ಪ್ರಗತಿ ಉಂಟಾಗುವುದಿಲ್ಲ, ಆಧ್ಯಾತ್ಮಿಕವಾದಂತಹ ಸಾಧನೆಗೆ ಅದು ಪೂರಕವಾಗಿರುವುದಿಲ್ಲ. ಆದ್ದರಿಂದ ಎಷ್ಟು ಕಡಿಮೆ ಆಹಾರವನ್ನು ನಾವು ತೆಗೆದುಕೊಂಡ್ರೆ ಅಷ್ಟು ಆರೋಗ್ಯದಿಂದ ಮನಸ್ಸು, ಬುದ್ಧಿ, ಶರೀರ ಇರುತ್ತೆ. ಅದರಿಂದ ಯಥೇಚ್ಛವಾಗಿ ಎಷ್ಟೊಂದು ನನಗೆ ತಿನ್ನಬಾರದು, ಅದನ್ನು ವೈದ್ಯಕೀಯ ವಿಜ್ಞಾನವೂ ಕೂಡ ಅದನ್ನೇ ಹೇಳುತ್ತೆ. ಅದರಿಂದ ಆ ಉಪವಾಸವನ್ನು ಮಾಡತಕ್ಕಂಥದ್ದು ಆಹಾರ ನಿಯಮವನ್ನು, ಅಂದರೆ ಆಹಾರವನ್ನು ತೆಗೆದುಕೊಳ್ಳದೆ, ಇನ್ನು ಅನಾರೋಗ್ಯ ಸಮಸ್ಯೆ ಇರತಕ್ಕಂಥವ್ರು, ವೃದ್ಧರು, ಚಿಕ್ಕ ಮಕ್ಕಳು ಇವರೆಲ್ಲ ಇದ್ದರೆ ಆ ರೀತಿ ಇರಲಿಕ್ಕಾಗದೇ ಇದ್ದರೆ ಅವರಿಗೆ ಹೇಳಿದ್ದಾರೆ ಎ ಗ್ರೇಡ್ ಉಪವಾಸ, ಬಿ ಗ್ರೇಡ್ ಉಪವಾಸ, ಆ ರೀತಿಯಾಗಿ ಹಾಲು ಹಣ್ಣು ತೆಗೆದುಕೊಂಡು ಇರ್ಬೋದು, ಮೊಸರು ಇಲ್ಲದೆ ಇರತಕ್ಕಂಥದ್ದು ತೆಗೆದುಕೊಳ್ಬೋದು. ಈ ರೀತಿಯಾಗಿ ಉಪವಾಸ ಮಾಡುವುದಕ್ಕೆ ಸಾಧ್ಯ ಇದೆ. ಆದರೆ ಶಕ್ತರು ಅಂದರೆ ಆರೋಗ್ಯವಾಗಿರ್ತಕ್ಕಂಥವ್ರು ಕೂಡ ಈ ಯಾವುದು ಅವಲಕ್ಕಿ ಇರ್ಬೋದು ಅಥವಾ ಪುಳಿಯೋಗರೆ ಇರ್ಬೋದು, ಇಂತಹದ್ದನ್ನೆಲ್ಲ ತಿಂದು ಉಪವಾಸ ಮಾಡಿದರೆ ಅದು ಉಪವಾಸ ಅಂತ ಆಗುವುದಿಲ್ಲ, ಅದು ಆಧ್ಯಾತ್ಮಿಕ ಸಾಧನೆ ಅಂತ ಆಗುವುದಿಲ್ಲ. ಅದರಿಂದ ಉಪವಾಸ ಲಂಘನಂ ಪರಮೌಷಧಂ ಅಂತೇಳಿ ಹೇಳ್ತಾರೆ ಆಯುರ್ವೇದ ಶಾಸ್ತ್ರದಲ್ಲಿ. ಉಪವಾಸ ಎಲ್ಲದಕ್ಕೂ ಪರಮವಾದಂತಹ ಔಷಧ ಅಂತ. ಅಂದರೆ ಉಪವಾಸ ಮಾಡಿದರೆ ಎಷ್ಟೋ ರೋಗಗಳು ಹೊರಟೋಗುತ್ತೆ ಅಂತ. ಅದರಿಂದ ನಮ್ಮ ಋಷಿಮುನಿಗಳು ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿಯೂ ಕೂಡ ಉಪವಾಸವನ್ನು ಹೇಳಿದ್ದಾರೆ. ಅದನ್ನೇ ಈ ಮಹಾಶಿವರಾತ್ರಿಯಲ್ಲೂ ಕೂಡ ಉಪವಾಸ ಇದ್ದು ಉಪವಾಸ ಸಂಕಲ್ಪ ಮುಖೇನ ಮಾಡಬೇಕು ಅಂತ ಸಂಕಲ್ಪ ಮಾಡಿ, ಯಾಕೆಂದರೆ ಉಪವಾಸ ಮಾಡಬೇಕಾದ್ರೆ ತಿನ್ನಬೇಕು ಅಂತ ಅನಿಸ್ಬೋದು, ಇದಕ್ಕೆಲ್ಲ ಭಗವಂತನ ಸಹ ಒಂದು ಅನುಗ್ರಹ ಇಲ್ಲದೇ ಇದ್ದರೆ ಆಗೋದಿಲ್ಲ. ಅದರ ಸಂಕಲ್ಪವನ್ನು ಮಾಡಬೇಕಾದರೂ ಕೂಡ ಪರಮ ಪರಮೇಶ್ವರನ ಪ್ರಾರ್ಥನೆ ಮಾಡಿಕೊಂಡು, ಈಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಶಿವರಾತ್ರಿ ವ್ರತವನ್ನು ಮಾಡ್ತಾ ಇದ್ದೀನಿ, ಶಿವರಾತ್ರಿಯಲ್ಲಿ ಉಪ ಉಪವಾಸವನ್ನು ಮಾಡ್ತಾ ಇದ್ದೀನಿ, ಜಾಗರಣೆಯನ್ನು ಮಾಡ್ತಾ ಇದ್ದೀನಿ, ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಅದಕ್ಕೆ ನೀನು ಅನುಗ್ರಹವನ್ನು ಮಾಡಿ ಸಹಕರಿಸಿ ನಿನ್ನ ಪೂಜೆಯನ್ನು ನೀನು ಮಾಡಿಸಿಕೊಳ್ಳಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ನಾವು ಶಿವರಾತ್ರಿ ಆಚರಣೆಯನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಅದರಲ್ಲಿ ಉಪವಾಸವು ಕೂಡ ಪ್ರಮುಖವಾಗಿರತಕ್ಕಂಥದ್ದು. ಆದ್ದರಿಂದ ಈ ಉಪವಾಸ ಅನ್ನತಕ್ಕಂಥದ್ದು ಸಾರ್ಥಕವಾಗುವ ರೀತಿಯಲ್ಲಿ ಧಾರ್ಮಿಕವಾಗಿ ನಾವು ಆಚರಣೆಯನ್ನು ಮಾಡಿಕೊಂಡು ಆ ಮೂಲಕ ಉಪವಾಸವನ್ನು ಮಾಡತಕ್ಕಂಥದ್ದು ಶಿವರಾತ್ರಿಯಲ್ಲಿ ಹೇಳಿದ್ದಾರೆ. ಅದು ಪ್ರತಿಯೊಂದು ಹಬ್ಬ ಹರಿದಿನಲ್ಲೂ ಕೂಡ ಆಹಾರ ನಿಯಮ ಅಂತೇಳಿ ಹೇಳ್ಬೋದೇ ಹೊರತು ಊಟವನ್ನು ಮಾಡದೆ ಕೇವಲ ಯಾವುದೋ ಬೇರೆ ಚಿಂತನೆಯನ್ನು ಮಾಡಿಕೊಂಡು ಇದ್ದರೆ ಅದು ಉಪವಾಸ ಆಗುವುದಿಲ್ಲ.
ಗುರುಗಳೇ, ಈಗ ನೀವು ಆಹಾರ ಕ್ರಮದ ಬಗ್ಗೆ ಹೇಳಿದ್ರಿ, ಆಮೇಲೆ ಯಾವ ತ ಯಾವ ರೀತಿ ಆಹಾರ ತೊಗೊಳ್ಬೋದು ಅಂತೆಲ್ಲ ಹೇಳಿದ್ರಿ. ಈಗ ನನ್ನ ಪ್ರಶ್ನೆ ಏನಂದರೆ, ಈಗ ಶಿವರಾತ್ರಿ ನಾನು ಬೆಳಗ್ಗಿಂದ ಉಪವಾಸ ಇದ್ದೀನಿ, ಈಗ ಸಂಜೆ ಅಥವಾ ರಾತ್ರಿ ಮುಗಿಯುತ್ತೆ, ನಾನು ಉಪವಾಸ ಮುಗಿದ ತಕ್ಷಣ ನಾನು ಆವಾಗ ಮಾಂಸಾಹಾರ ಅನ್ನೋದನ್ನು ಸೇವಿಸ್ಬೋದಾ?
ಈ ಉಪವಾಸ ಮಾಡ್ತಕ್ಕಂಥದ್ದು ಆಗಲೇ ನಾನು ಹೇಳಿದೆ. ಉಪವಾಸ ಆದ ನಂತರ ಪರ ಪಾರಣೆ ಅಂಥೇಳಿ ಹೇಳ್ತಾರೆ. ಉಪವಾಸವನ್ನು ಮುಗಿಸಿದ ನಂತರ ನಾವು ಪಾರಣೆಯನ್ನು ಮಾಡಿ, ಅಂದರೆ ಆಹಾರವನ್ನು ತೆಗೆದುಕೊಂಡು ನಾವು ಉಪವಾಸವನ್ನು ಮುಗಿಸಬೇಕು ಅಂತ. ಅಲ್ಲಿಗೆ ಉಪವಾಸದ ವ್ರತ ಮುಗೀತು ಅಂಥೇಳಿ ಅರ್ಥ. ವ್ರತ ಮಾಡಬೇಕಾದ್ರೆ ಮಾಂಸಾಹಾರ ತಿನ್ನುವಾಗಿಲ್ವಲ್ಲ, ಅದೆಲ್ಲರಿಗೂ ಗೊತ್ತಿರತಕ್ಕಂಥದ್ದೇ. ಆದ್ದರಿಂದ ಸಾತ್ವಿಕವಾದಂತಹ ಆಹಾರ ಸಾತ್ವಿಕವಾದಂತಹ ಆಹಾರವನ್ನು ತೆಗೆದುಕೊಳ್ಳಬೇಕು. ಜೊತೆಯಲ್ಲಿ ಆ ಸಾತ್ವಿಕ ನಾವು ತೆಗೆದುಕೊಳ್ಳತಕ್ಕಂತಹ ಆಹಾರ ಏನಿದೆ, ಫುಡ್ಡು, ಅದು ದೇವರಿಗೆ ನಾವು ಸಮರ್ಪಣೆಯನ್ನು ಮಾಡಿದಾಗ, ನೈವೇದ್ಯವನ್ನು ಮಾಡಿದಾಗ ಅದು ಪ್ರಸಾದ ಆಗುತ್ತೆ.
ಅದರಿಂದ ನಾವು ತೆಗೆದುಕೊಳ್ಳತಕ್ಕಂಥ ಉಪವಾಸ ಮುಗಿದ ನಂತರ ಪಾರಣೆ ಅಂತ ಏನು ಮಾಡ್ತಾರಲ್ಲ, ಆ ಪಾರಣೆ ಭಗವಂತನಿಗೆ ನಾವು ತಿನ್ನತಕ್ಕಂತಹ ಸಾತ್ವಿಕವಾದಂತಹ ಆಹಾರವನ್ನು ಭಗವಂತನಿಗೆ ನೈವೇದ್ಯ ರೂಪದಲ್ಲಿ ಸಮರ್ಪಣೆಯನ್ನು ಮಾಡಿ ನಂತರದಲ್ಲಿ ಅದನ್ನು ಪ್ರಸಾದ ರೂಪದಲ್ಲಿ ನಾವು ಸ್ವೀಕರಿಸಿದಾಗ ಮಾತ್ರ ಆ ವ್ರತದ, ಆ ಶಿವಪೂಜೆಯ ಈಶ್ವರನ ಮಹಾಶಿವರಾತ್ರಿ ಆಚರಣೆ ಸಂಪೂರ್ಣ ಫಲ ಸಿಗುತ್ತೆಯೇ ಹೊರತು ಕೇವಲ ಮಾಂಸಾಹಾರ ಅಂಥೇಳಿ ಅರ್ಥ ಅಲ್ಲ. ಮಾಂಸಾಹಾರ ತಿನ್ನಬಾರದು. ಬೇರೆ ಯಾವುದೋ ತಾಮಸ ಪ್ರವೃತ್ತಿಯನ್ನು ಪ್ರಬೋಧಿಸ್ತಕ್ಕ, ಉದ್ಬೋಧನೆ ಮಾಡತಕ್ಕಂತಹ, ಅಂದರೆ ಸ್ಪೈಸಿ ಫುಡ್ ಅಂತೇಳಿ ಹೇಳ್ತಾರಲ್ಲ, ಇಂತಹ ಮಸಾಲೆ ಪದಾರ್ಥಗಳನ್ನು ಕೂಡ ಹಬ್ಬ ಹರಿದಿನಗಳಲ್ಲಿ ಸ್ವೀಕಾರವನ್ನು ಮಾಡಬಾರದು ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಸ್ವಾ ಸಾತ್ವಿಕವಾದಂತಹ ಸಸ್ಯಾಹಾರವನ್ನು ತೆಗೆದುಕೊಂಡು ಹಬ್ಬ ವ್ರತವನ್ನು, ಉಪವಾಸವನ್ನು ಮುಗಿಸ್ತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇರತಕ್ಕಂಥದ್ದು.
ಗುರುಗಳೇ, ಈಗ ಜಾಗರಣೆ ಮಾಡ್ತೀವಿ ಅವತ್ತು ನಾವು. ಈ ಮುಂದೆ ಹಿಂದಿನ ಕಾಲದಲ್ಲೆಲ್ಲ ಏನಾಗಿತ್ತು ಅಂದರೆ ದೇವಸ್ಥಾನದಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ತಾಯಿದ್ರು, ಅಲ್ಲಿ ಶಿವನ ಪಾರಾಯಣ ಮಾಡ್ತಾಯಿದ್ರು, ಅಥವಾ ಏನೋ ಶಿವನ ಬಗ್ಗೆ ಓದ್ತಾಯಿದ್ರು, ಆಮೇಲೆ ಶಿವನ ಬಗ್ಗೆ ನಾಟಕಗಳಾಗಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾಯಿದ್ರು. ಬಟ್ ಈಗ ಕಾಲ ತುಂಬ ಬದಲಾಗ್ಬಿಟ್ಟಿದೆ. ಈಗ ಯಂಗ್ ಜನ್ರೇಷನೆಲ್ಲ ನೋಡ್ಬೋದು ನಾವು, ಶಿವರಾತ್ರಿ ಅಂದ ತಕ್ಷಣ ಅವರು ಶಿವನ ಸಾಂಗ್ಸನ್ನು ಮೊಬೈಲಲ್ಲಿ ಇಟ್ಕೊಂಡು, ಅಂದರೆ ನಾನು ಜಾಗರಣೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಈಗ ಫೋನಲ್ಲೇ ಕಳೀತಾರೆ. ಸೊ ಈಗ ಶಾಸ್ತ್ರದ ಪ್ರಕಾರ ಜಾಗರಣೆ ಅಂದರೆ ಏನು? ಜಾಗರಣೆಗೆ ಏನು ಮಹತ್ವ ಇದೆ ಅವತ್ತಿನ ದಿವಸ?
ಜಾಗರಣೆ ಅಂದರೆ ನೈಟ್ ಲೈಫ್ ಅಲ್ಲ. ಜಾಗರಣೆಗೆ ವಿತೇ ವಿಶೇಷವಾದಂತಹ ಮಹತ್ವ ಅನ್ನತಕ್ಕಂಥದ್ದು ನಮ್ಮ ಶಾಸ್ತ್ರೀಯವಾಗಿ ಇದೆ. ಆದರೆ ಈಗ ಪ್ರತಿಯೊಬ್ಬರೂ ಈ ಯುವಜನಾಂಗದಲ್ಲಿ ಗರಿಷ್ಠ ಮಟ್ಟದಲ್ಲಿ ಪ್ರತಿನಿತ್ಯವೂ ಜಾಗರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ರಾತ್ರಿಯೆಲ್ಲ ಇದ್ದಿದ್ದು ಬೆಳಗಿನ ಜಾವದಲ್ಲಿ ಮಲಗತಕ್ಕಂತಹ ಪ್ರವೃತ್ತಿ ಪಾಶ್ಚಾತ್ಯ ಸಂಸ್ಕೃತಿ ನಮ್ಮ ಧರ್ಮದ ನಮ್ಮಲ್ಲಿ ಬಂದುಬಿಟ್ಟಿದೆ ಇವಾಗ. ಹೇಗೆ ಎಲ್ಲವೂ ಕೂಡ ಆಧುನೀಕರಣ, ಈ ಪಾಶ್ಚಾತ್ಯ ಸಂಸ್ಕೃತಿ ಬರ್ತಾ ಇದೆಯೋ ಅದೇ ರೀತಿ ಈ ನೈಟ್ ಲೈಫ್ ಅನ್ನೋದು ಕೂಡ ಬಂದುಬಿಟ್ಟಿದೆ. ಅದು ನೈಟ್ ಲೈಫು ಬೇರೆ, ಜಾಗರಣೆ ಬೇರೆ. ಅದನ್ನು ತಿಳಿದುಕೊಳ್ಳಬೇಕಾಗತ್ತೆ. ರಾತ್ರಿಯೆಲ್ಲ ಎಚ್ಚರ ಇದ್ದರೆ ಅದು ಜಾಗರಣೆ ಅಂತ ಹೇಳಿ ಆಗುವುದಿಲ್ಲ. ನೀವು ಜಾಗರಣೆಯನ್ನು ಬೇರೆ ಯಾವುದೇ ಹಬ್ಬ ಹರಿದಿನಕ್ಕೆ ಹೇಳಲಿಲ್ಲ, ಕೇವಲ ಮಹಾಶಿವರಾತ್ರಿಗೆ ಮಾತ್ರ. ಜಾಗರಣೆಯು ಕೂಡ ಮಹಾಶಿವರಾತ್ರಿಯ ವ್ರತದ, ಮಹಾಶಿವರಾತ್ರಿಯ ಪೂಜೆಯ ಒಂದು ಅಂಗ ಅಂತ ಹೇಳಿ ಹೇಳಿದ್ದಾರೆ. ಜಾಗರಣೆ ಅದು ಯಾಕೆ, ಅದರ ಮಹತ್ವ ನಾನು ಹೇಳ್ತೀನಿ. ಯಾಕೆಂದರೆ ಈ ಜಾಗರಣೆಯನ್ನು ಮಾಡಬೇಕಾದ್ರೆ ನಾವು ಯಾವುದೋ ಅಸಂಬದ್ಧವಾದಂತಹ ಕಲಾಪಗಳನ್ನು, ಯಾವ ಸಿನಿಮಾವನ್ನು ನೋಡಿಕೊಳ್ಳತಕ್ಕಂಥದ್ದು, ಅಥವಾ ಮೊಬೈಲನ್ನು ನೋಡಿಕೊಂಡು, ಅಥವಾ ಇನ್ನೇನೋ ಕಾಡು ಹರಟೆಯನ್ನು ಮಾಡಿಕೊಳ್ಳತಕ್ಕಂಥದ್ದು, ಅಥವಾ ಮದ್ಯಪಾನ, ಇಂತಹ ಯಾವುದೇ ದುಶ್ಚಟಗಳನ್ನು ಮಾಡಿಕೊಂಡು ಜಾಗರಣೆಯನ್ನು ಮಾಡತಕ್ಕಂಥದ್ದಲ್ಲ. ಇದಕ್ಕೆಲ್ಲ ಹೇಳ್ತಾರೆ, ಬೇಡರ ಕಣ್ಣಪ್ಪನೇ ಮಾಡಿದ್ದ, ಅವನು ಬೇಡ, ಅವನಿಗೇನು ಗೊತ್ತಿಲ್ಲ ಮಾಡಿದ್ದ, ಅವನಿಗೆ ಈಶ್ವರನ ಅನುಗ್ರಹ ಆಯ್ತಲ್ಲ, ನಮಗೂ ಆಗ್ಬೋದು ಅಂತ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ರೀತಿ ಅಲ್ಲ, ಅವನಿಗೆ ಜನ್ಮಾಂತರದ ಒಂದು ಸಂಸ್ಕಾರ ಇದ್ದರಿಂದ ಆ ಶಿವನ ಅನುಗ್ರಹ ಆಯಿತು. ಅವನು ಜಾಗರಣೆಯನ್ನು ಮಾಡಿದ್ದಾನೆ, ಉಪವಾಸವನ್ನು ಮಾಡಿದ್ದ, ದೇವರಿಗೆ ಪೂಜೆ, ಬಿಲ್ಲುಪತ್ರ ಅರ್ಚನೆಯನ್ನು ಮಾಡಿದ್ದ. ಅದನ್ನು ಯಾರೂ ಹೇಳಲ್ಲ, ಅವನು ಇದ್ದ ನಮಗೂ ಆಗಬೇಕು ಅಂತ ಹೇಳ್ತಾರೆ. ಆ ರೀತಿ ಅಲ್ಲ.
ಈ ಜಾಗರಣೆಯನ್ನು ಮಾಡಬೇಕಾದರೆ ಆ ಮಹಾಶಿವರಾತ್ರಿಯಲ್ಲಿ ನಾವು ವಿಶೇಷವಾಗಿ ಶಿವನಲ್ಲಿಯೇ ನಮ್ಮ ಮನಸ್ಸನ್ನು ಇಟ್ಟು ಆ ಮೂಲಕ ಶಾಸ್ತ್ರದಲ್ಲಿ ನಮ್ಮ ಹಿರಿಯರು ಏನು ಹೇಳಿದ್ದಾರೆ, ಋಷಿಮುನಿಗಳು ಏನು ಹೇಳಿದ್ದಾರೆ, ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತೆಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಿಂದ ನಾವು ತಿಳ್ಕೊಳ್ಬೇಕು. ನಹಿ ಜ್ಞಾನೇನ ಸದೃಶಂ ಅಂತೇಳಿ ನೀವು ತಿಳ್ಕೊಳ್ಳದೇ ಇದ್ದರೆ ಯಾವುದೂ ಕೂಡ ತಿಳಿದಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ತಿಳಿದವರಿಂದ ತಿಳಿದದ್ದನ್ನು ತಿಳಿದುಕೊಂಡು ಆ ಮೂಲಕ ಅರ್ಥಪೂರ್ಣವಾಗಿ ನಾವು ಯಾವುದೇ ಪೂಜೆ, ವ್ರತ ಇಂತಹದ್ದನ್ನು ಆಚರಣೆಯನ್ನು ಮಾಡಬೇಕು. ಜಾಗರಣೆ ಶಿವರಾತ್ರಿಯಲ್ಲಿ ವಿಶೇಷವಾಗಿ ಹೇಳಿರತಕ್ಕಂಥದ್ದು ಏಕೆ ಅಂದರೆ ಶಿವಪೂಜೆಯನ್ನು ಮಾಡುವುದಕ್ಕೆ. ಆ ರಾತ್ರಿ ಸಮಯದಲ್ಲಿ ಯಾಕಾಯಿತು ಅನ್ನೋದಕ್ಕೆ ಮುಂದೆ ನಾನು ಹೇಳ್ತೀನಿ. ಅದೇ ಜಾಗರಣೆ ರಾತ್ರಿಯೇ ಯಾಕೆ ಪೂಜೆ ಮಾಡಬೇಕು ಅನ್ನತಕ್ಕಂಥದ್ದು. ಆ ಜಾಗರಣೆಯ ಒಂದು ವಿಶೇಷವಾದಂಥ ಮಹತ್ವ ಏನು ಅಂತಂದರೆ, ಆ ರಾತ್ರಿ ಸಮಯದಲ್ಲಿ, ರಾತ್ರಿ ಅಂದರೆ ಏನು? ಅಂಧಕಾರ, ಅವಿದ್ಯೆ, ಕಷ್ಟ, ಸಮಸ್ಯೆ, ಈ ರೀತಿ ನಾವು ಅಂಧ ಕತ್ತಲೆಯನ್ನು ನಾವು ಕಷ್ಟಕ್ಕೆ, ಸಮಸ್ಯೆಗೆ, ಆನಂದ, ಅವಿದ್ಯೆಗೆ, ವಿದ್ಯೆಯಲ್ಲದೆ ಇರತಕ್ಕಂಥದ್ದು, ಅಂಧಕಾರ, ಇದಕ್ಕೆಲ್ಲ ನಾವು ಹೋಲಿಸ್ತೀವಿ. ಆ ಅಂಧಕಾರವನ್ನು ಅಂಧಕಾಸುರ ಮರ್ದನಾಯ ನಮಃ, ಈಶ್ವರನಿಗಿನ್ನೊಂದು ಹೆಸರು. ಅಂತಹ ಅಂಧಕಾರ ಅಂಧಕಾಸುರನ ಸಂಹಾರವನ್ನು ಮಾಡಿರ್ತಕ್ಕಂಥವ್ರು ಪರಮೇಶ್ವರ. ಅಂತಹ ನಮ್ಮಲ್ಲಿರತಕ್ಕಂತಹ ಅಂಧಕಾರವನ್ನು ನಾವು ಕಳೆದುಕೊಳ್ಳುವುದಕ್ಕೆ, ಕಷ್ಟಗಳಿಂದ ಹೊರಬರುವುದಕ್ಕೆ, ಅವಿದ್ಯೆಯಿಂದ ಹೊರಬಂದು ಆ ಮೂಲಕ ಶಿವ ಸಾಕ್ಷಾತ್ಕಾರವನ್ನು ಹೊಂದುವುದಕ್ಕೆ ಈ ಮಹಾಶಿವರಾತ್ರಿ ಅಂದರೆ ಕೃಷ್ಣ ಪಕ್ಷದ ಚತುರ್ದಶಿ ಮಾಘ ಮಾಸದಲ್ಲಿ ವಿಶೇಷವಾದಂತಹ ಪರ್ವಕಾಲ ಆಗಿರುವುದರಿಂದ, ಅಂದರೆ ಲಿಂಗ ಆವಿರ್ಭವಿಸಿದಂತಹ ಸಮಯ ರಾತ್ರಿ, ನಿಶೀತ ಮಧ್ಯರಾತ್ರಿಯಲ್ಲಿ ಲಿಂಗ, ಈಶ್ವರ ಲಿಂಗ ಆವಿರ್ಭವಿಸುವಂಥ ಪುಣ್ಯ ಪುರಾಣಗಳಲ್ಲೆಲ್ಲ ಬರುತ್ತೆ. ಆದ್ದರಿಂದ ಆ ಸಮಯದಲ್ಲಿ ನಾವು ಎಚ್ಚರ ಇದ್ದು, ಅಂದರೆ ಒಂದು ರಾತ್ರಿಯಲ್ಲಿ ನಾಲ್ಕು ಯಾಮಗಳು ಬರುತ್ತೆ. ಅಂದರೆ ಮೂರು ಗಂಟೆಗೆ ಎವರಿ ತ್ರೀ ಅವರ್ಸ್, ಮೂರು ಮೂರು ಗಂಟೆಗೆ ಒಂದೊಂದು ಯಾಮ ಅಂತ ಹೇಳಿ ಹೇಳ್ತಾರೆ. ಅಂದರೆ ಆ ಯಾಮದಲ್ಲಿ ಆರು ಗಂಟೆಯಿಂದ ಒಂಬತ್ತು ಗಂಟೆ, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಯಿಂದ ಮೂರು ಗಂಟೆ, ಮೂರು ಗಂಟೆಯಿಂದ ಆರು ಗಂಟೆ, ನಾಲ್ಕು ಯಾಮಗಳು. ಈ ಆರು ಗಂಟೆಯಿಂದ ಪ್ರಾತಃ ಕಾಲ ಆರು ಗಂಟೆಯವರೆಗೆ ಇರತಕ್ಕಂತಹ ಸಂಪೂರ್ಣವಾದಂತಹ ರಾತ್ರಿ ಕಾಲ ಏನಿದೆ, ಈ ಸಮಯದಲ್ಲಿ ನಾವು ಎಚ್ಚರವಿದ್ದು, ಎಚ್ಚರವಿದ್ದು ಅನ್ನತಕ್ಕಂಥ, ಎಚ್ಚರ ಇರತಕ್ಕಂಥ, ನಿದ್ರೆ ಮಾಡದೇ ಇರತಕ್ಕಂಥದ್ದು ಅಂತಲ್ಲ. ಅದು ನಿದ್ರೆ ಮಾಡದೇ ಇದ್ದರೆ ಅದು ಯಾವ ನಿದ್ರೆ ಮಾಡದೆ ಸುಮ್ಮನೆ ಕೂತಿದ್ರೆ ಪ್ರಯೋಜನ ಇಲ್ಲ. ನಿದ್ರೆಯನ್ನು ಮಾಡದೆ ನಾವು ಶಿವಪೂಜೆಯನ್ನು ಮಾಡಬೇಕು. ಶಿವಪೂಜೆ ಎಲ್ಲರೂ ಕೂಡ ಮಂತ್ರ ಹೇಳ್ಕೊಂಡು ಅಭಿಷೇಕ ಮಾಡಲಿಕ್ಕಾಗದೇ ಇರ್ಬೋದು, ಎಲ್ಲರಿಗೂ ದೇವರ ಅಭಿಷೇಕ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗದೇ ಇರ್ಬೋದು. ಅವರವರ ಮನೆಯಲ್ಲಿಯೇ ಅವರು ಈಶ್ವರನ ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಸುಮಾರು ಇಪ್ಪತ್ತ್ಮೂರು ವಿಧವಾದಂತಹ ಲಿಂಗಗಳ ಅರ್ಚನೆಯನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಕೇವಲ ದೇವಸ್ಥಾನದಲ್ಲಿರ್ತಕ್ಕಂಥ ಲಿಂಗ ಒಂದೇ ಅಲ್ಲ, ಮನೆಯಲ್ಲಿ ಯಾವುದಿದ್ದರೂ ಕೂಡ ಆಯಾ ರೂಪದಲ್ಲಿ ಲಿಂಗ ನಾವು ಮಾಡಿ ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಆ ಸಮಯದಲ್ಲಿ ನಾವು ಶಿವನ ಪೂಜೆಯನ್ನು ಮಾಡಬೇಕು, ಶಿವನಿಗೆ ಬಿಲ್ವಾರ್ಚನೆಯನ್ನು ಮಾಡಬೇಕು, ಶಿವನಿಗೆ ಅಭಿಷೇಕವನ್ನು ಮಾಡಬೇಕು, ಇವೆಲ್ಲವನ್ನು ಅರ್ಚನೆಯಲ್ಲಿ ಹೇಳಿದ್ದಾರೆ. ಆ ರೀತಿಯಾಗಿ ನಾವು ಶಿವಧ್ಯಾನದಲ್ಲಿದ್ದು ಶಿವಜಪವನ್ನು ಮಾಡಿ, ಶಿವಪೂಜೆಯನ್ನು ಮಾಡಿ, ಶಿವನ ಭಜನೆಯನ್ನು ಮಾಡಿ, ಶಿವನ ಕಥೆಗಳನ್ನು ಕೇಳಿ, ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ರೀತಿಯಾದಂತಹ ಒಂದು ಆಧ್ಯಾತ್ಮಿಕವಾದಂತಹ ಚಿಂತನೆಯನ್ನು ಮಾಡುವುದರಲ್ಲಿ ಇದ್ದರೆ ಮಾತ್ರ ಅದು ಅರ್ಥಪೂರ್ಣವಾದಂತಹ ಜಾಗರಣೆ ಆಗುತ್ತೆ. ಆ ಮೂಲಕ ಅದರಿಂದ ಆ ಶಿವ ಪೂಜೆಯ ಮಹಾಶಿವರಾತ್ರಿಯ ಒಂದು ಆಚರಣೆ ಅನ್ನತಕ್ಕಂಥದ್ದು ಸಾರ್ಥಕವಾಗುತ್ತೆ. ಅದು ಆಗದೇ ಇದ್ದರೆ ಕೇವಲ ಕಾಡು ಹರಟೆ ಅಥವಾ ಇನ್ನೇನು ಮಾಡ್ತಕ್ಕಂಥದ್ದು, ಮದ್ಯಪಾನ, ಎಂಜಾಯ್ ಮಾಡ್ತಕ್ಕಂಥದ್ದು, night club, dance, D J ಅಂತೆಲ್ಲ ಬಂದುಬಿಟ್ಟಿದೆ ಇವಾಗ. ಆ ಥರದ್ದೆಲ್ಲ ಮಾಡಿಕೊಂಡು ನಾವು ಮಾಡ್ತಾ ಇದ್ದರೆ ನಗೆ ಜಾಗರಣೆ ಅಂತಿದೆ, ಅದು ತಪ್ಪನ್ನು ನಾನು ಹೇಳ್ತಾ ಇಲ್ಲ, ಅದು ಶಿವಪರವಾಗಿಯೇ ಇರಬೇಕು. ಅದು ಕೂಡ ಯಾವುದೋ ನಾವು ಎಂಜಾಯ್ಮೆಂಟ್ ಅಲ್ಲ ಶಿವರಾತ್ರಿ ಅಂದರೆ. ಮಹಾಶಿವರಾತ್ರಿಯ ಜಾಗರಣೆ ಅನ್ನತಕ್ಕಂಥದ್ದು ಎಂಜಾಯ್ಮೆಂಟ್ ಅಲ್ಲ, ಅದು ಆಧ್ಯಾತ್ಮಿಕವಾದಂತಹ ಎಂಜಾಯ್ಮೆಂಟ್ ಆಗಿರಬೇಕು. ಈ ಲೌಕಿಕವಾದಂತಹ ಎಂಜಾಯ್ಮೆಂಟು ಶಿವರಾತ್ರಿಯ ಜಾಗರಣೆ ಆಗುವುದಿಲ್ಲ.